ಇವತ್ತು ಕಾಡಿನ ರಾಜ ಎಲ್ಲಾ ಜಂತುಗಳಿಗೆ ಇವತ್ತು ಟ್ರೀಟ್ ಕೊಡ್ತಿದ್ದಾನೆ. ಯಾಕೆ ನೀನ್ ಬರಲ್ವಾ? ಚಂಕಿಗೆ ನಿದ್ದೆ ಬೇರೆ ಬರ್ತಿರತ್ತೆ. ನಿದ್ದೆ ಮಾಡ್ಕೊಂಡೆ ಹೆಂಡ್ತಿ ಹತ್ರ ಹೀಗಂತಾನೆ.
ನನಗೆ ತುಂಬ ನಿದ್ದೆ ಬರ್ತಾ ಇದೆ, ಹೋಗಿ ತಿನ್ನೋದಕ್ಕೇನಾದರೂ ತಗೊಂಬ.
ಸಾಕು ಸಾಕು, ನಿಲ್ಸು. ಈ ಕಾಡಿನ ರಾಜ ಏನ್ ಹೇಳಿದಾನೆ ಗೊತ್ತಾ? ಅವ್ರು ಕೊಡ್ತಿರುವ ಟ್ರೀಟ್ಗೆ ಯಾವ್ದಾದ್ರೂ ಜಂತು ಬಂದಿಲ್ಲ ಅಂದ್ರೆ ಅವ್ರು ಅವ್ರ ಮೇಲೆ ಕೋಪ ಮಾಡ್ಕೋತಾರಂತ.
ಹಾಂ ಹಾಂ, ಸರಿ ಸರಿ, ನಾನು ಹೋಗ್ತೇನೆ. ನಮ್ಮ ರಾಜರು ಏನಕ್ಕೆ ಈ ರೀತಿ ಯೋಚನೆ ಮಾಡ್ತಾರೆ ಅಂತ ನಂಗೆ ಸ್ವಲ್ಪ ಕೂಡ ಗೊತ್ತಾಗ್ತಾನೆ ಇಲ್ಲ.
ಚಂಕಿ ಕತ್ತೆ ಅವ್ರ ಹೆಂಡತಿಯಾದ ಮಂಕಿ ಜೊತೆಗೆ ಕಾಡಿನ ರಾಜ ಕೊಡುವ ಟ್ರೀಟ್ಗೆ ಹೋಗ್ತಾರೆ. ಆ ಕಾಡಿನ ರಾಜನ ಗುಹೆ ಹತ್ರ ಹೋಗಿದ ತಕ್ಷಣ ಅಲ್ಲಿ ಎಲ್ಲಾ ಜಂತುಗಳು ಆಲ್ರೆಡಿ ಎಂಜಾಯ್ ಮಾಡ್ತಿರ್ತವೆ. ಅಲ್ಲಿ ಡ್ಯಾನ್ಸ್ ಪಾರ್ಟಿ ನಡೀತಿರುತ್ತೆ. ಚಂಕಿ ಕತ್ತೆ ಅಲ್ಲೋಗಿ ಮಧ್ಯದಲ್ಲಿ ಕುತ್ಕೊಂಡ್ಬಿಡುತ್ತೆ ಮತ್ತೆ ಅಲ್ಲಿರುವ ಎಲ್ಲಾ ಜಂತುಗಳನ್ನು ನೋಡ್ತಾ ಇರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಶೇರ್ ರಾಜ ಆ ಚಂಕಿ ಹತ್ರ ಬಂದು ಹೀಗಂತಾನೆ.
ಸುಮಾರು ಹೊತ್ತಿಂದ ನಾನು ನೋಡ್ತಾನೆ ಇದ್ದೀನಿ, ಇಲ್ಲಿ ಕುತ್ಕೊಂಡೇ ಇದೀಯಾ ನೀನು? ನಿಂಗೆ ಹಸುವಾಗಿಲ್ವಾ? ನಾನು ಒಳ್ಳೆ ಊಟವನ್ನ ತಯಾರು ಮಾಡಿಟ್ಟಿದ್ದೀನಿ.